ಫ್ರೆಂಡ್ಸ್, ಹಲೋ, ನಾನು ನಿಮ್ಮ ರೋಜಾ ಮಾತಾಡ್ತಾಯಿದ್ದೀನಿ. ಇವತ್ತು ಬಂದುಬಿಟ್ಟು ಭೀಮನ ಅಮಾವಾಸ್ಯೆ ಪೂಜೆ ಮಾಡಿದ್ದೀನಿ ನೋಡಿ. ಮನೆಯೆಲ್ಲ ಫುಲ್ ಕ್ಲೀನಾಗಿ ಮಾಡ್ಕೊಂಡಿದ್ದೀನಿ. ಇದು ಬಂದುಬಿಟ್ಟು ಆಚೆ ತುಳಸಿ ಗಿಡ ಹತ್ರ ಎಲ್ಲ ಪೂಜೆ ಮಾಡಿದ್ದೀನಿ ನೋಡಿ. ಯಾವ ಥರ ಮಾಡಿದ್ದೀನಿ ಅಂತ ಭೀಮನ ಅಮಾವಾಸ್ಯೆ ನಾನು ಸಿಂಪಲಾಗಿ ಈ ಥರ ಮಾಡಿದ್ದೀನಿ. ಪೂಜೆ ಏನೋ 8 ಗಂಟೆಗೆ ಆಯಿತು. ಇವಾಗ ಅಡುಗೆ ಮಾಡ್ತಾಯಿದ್ದೀನಿ. ಇಲ್ಲಿ ಚಟ್ನಿಗೆಲ್ಲ ರೆಡಿ ಮಾಡಿಟ್ಕೊಂಡಿದ್ದೀನಿ. ಇದು ಪೊಂಗಲ್ಗೆ, ಸ್ವೀಟ್ ಪೊಂಗಲ್ಗೆ. ಇದು ಬಂದುಬಿಟ್ಟು ಪೆಸರಟ್ಟು ಮಾಡ್ತಾಯಿದ್ದೀನಿ. ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದು ರುಬ್ಬಿಕೊಂಡು ಇಲ್ಲಿ ಹಾಲು ಕಾಯಿಸಿಟ್ಕೊಂಡಿದ್ದೀನಿ. ಎಲ್ಲ ರೆಡಿಯಾಗಿದೆ ನೋಡಿ. ನಾನು ಸ್ಟವ್ ಹತ್ರ ಯಾವ ಥರ ಇದು ಮಾಡಿದ್ದೀನಿ ಅಂತ ರಂಗೋಲಿ ಎಲ್ಲ ಹಾಕಿ ಚೆನ್ನಾಗಿ ಮಾಡಿದ್ದೆ. ಇಲ್ಲಿ ಬಂದುಬಿಟ್ಟು ಉಪ್ಪಿಟ್ಟು ಎಲ್ಲ ಈ ಥರ ಆಗಿಬಿಟ್ಟಿದೆ ನೋಡಿ. ನಮ್ಮ ಮನೆಯಲ್ಲಿ ಇವತ್ತು ಭೀಮನ ಅಮಾವಾಸ್ಯೆ ಪೂಜೆ ಈ ಥರ ಮಾಡ್ಕೊಂಡಿದ್ದೀವಿ. ನೀವೆಲ್ಲ ಯಾವ ಥರ ಮಾಡ್ಕೊಂಡಿದ್ದೀರಾ ಅಂತ ನಮಗೆ ಕಮೆಂಟ್ ಮಾಡಿ ಹೇಳಿ. ನೋಡಿ, ಪೊಂಗಲ್ ರೆಡಿ. ಇದ್ರಂಗೆ ಬೆಲ್ಲ ಇಲ್ಲ, ಅದಕ್ಕೆ ಸಕ್ಕರೆ ಹಾಕಿದ್ದೀನಿ. ಆಮೇಲೆ ಚಟ್ನಿನೂ ರುಬ್ಕೊಂಡಿದ್ದೀನಿ. ಹಾಗೆ ದೇವ್ರಿಗೆ ನೈವೇದ್ಯನೂ ಇಕ್ಕಿದ್ದೀನಿ ನೋಡಿ. ಪೊಂಗಲ್ಲು, ಹಾಲು ನೈವೇದ್ಯ ಇಕ್ಕಿದ್ದೀನಿ. ನೋಡಿದ್ದೀರಲ್ಲ ಹೇಗಿದೆ ಅಂತ.